ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ BK Ram Praveen, Janata Ayurveda, Hassan. ಓಂ ನಮಾಮಿ ಧನ್ವಂತರಿಂ ಆದಿದೇವಂ ಸುರಾಸುರೈರ್ವಂದಿತ ಪಾದಪದ್ಮಂ ಲೋಕೆ ಜರಾರುಗ್ಭಯ ಮೃತ್ಯುನಾಶಂ ಧಾತಾರಮೇಶಂ ವಿವಿಧೌಷಧೀನ ಧನ್ವಂತರಿ ರಮಾನಾಥಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತಾರಂ ವಂದೇ ಪೀಯೂಷದಾಯಕಂ. ಸರ್ವೇ ಜನಃ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯ. ಓಂ ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, ಇವತ್ತಿನ ಜನ್ರೇಷನ್ ಅವರು ಅತಿ ಹೆಚ್ಚು ಬಳಲ್ತಾ ಇರತಕ್ಕಂತಹ ಒಂದು ಸಮಸ್ಯೆ ಅಂದರೆ ಗ್ಯಾಸ್ಟ್ರೈಟಿಸ್. ಇದನ್ನು ಏನು ಮಾಡ್ತಾರೆ ಅಂದರೆ, ಎಲ್ಲರೂ ಹೇಳಬೇಕಾದ್ರೆ ನನಗೆ ಗ್ಯಾಸ್ಟ್ರಿಕ್ ಆಗಿದೆ, ಗ್ಯಾಸ್ಟ್ರಿಕ್ ಆಗಿದೆ ಅಂತ ಹೇಳ್ತಾರೆ. ಗ್ಯಾಸ್ಟ್ರಿಕ್ ಆಗಿದೆ ಅನ್ನೋದು ತಪ್ಪು. ಗ್ಯಾಸ್ಟ್ರಿಕ್ ಅಂತಂದರೆ ಮೆಡಿಕಲ್ ಟರ್ಮಿನಾಲಜಿಲಿ ಸ್ಟೊಮಕ್ ಅಥವಾ ಜಠರ, ಹೊಟ್ಟೆ ಅಂತ ಅರ್ಥ. ಗ್ಯಾಸ್ಟ್ರಿಕ್ ಸಮಸ್ಯೆ ಆಗಿದೆ ಅಂತ ಅನ್ಬಹುದು ಅಥವಾ ಗ್ಯಾಸ್ಟ್ರೈಟಿಸ್ ಆಗಿದೆ ಅನ್ನೋದು ಸರಿಯಾದ ಒಂದು ಪದ. ಈ ಒಂದು ಗ್ಯಾಸ್ಟ್ರೈಟಿಸ್ ಸಮಸ್ಯೆಗೆ ಅಥವಾ ಹೈಪರ್ ಅಸಿಡಿಟಿ, ಅಮ್ಲಪಿತ್ತ, ಈ ಒಂದು ಸಮಸ್ಯೆಗೆ ಯಾವ ರೀತಿಯ ಮನೆಮದ್ದು ಮಾಡ್ಕೋಬೇಕು ಅನ್ನೋದನ್ನು ಇವತ್ತಿನ ಸಂಚಿಕೆಯಲ್ಲಿ ನಾನು ತಿಳಿಸ್ಕೊಡ್ತೀನಿ. ಈ ಗ್ಯಾಸ್ಟ್ರೈಟಿಸ್ ಸಮಸ್ಯೆಗೆ ಮೊಟ್ಟ ಮೊದಲನೆಯ ಮನೆಮದ್ದು ಏನು ಅಂತಂದರೆ ನೀರು. ಪ್ರತಿದಿನ ನೀವು ಎಷ್ಟು ನೀರು ಕುಡಿಬೇಕು ಅಂತಂದರೆ, ಒಬ್ಬ ಮನುಷ್ಯ ಒಂದು 70 kg ಇದ್ದಾನೆ ಅಂತಂದರೆ ಒಂದು kgಗೆ 40 ml ಹಂಗೆ 70 kgಗೆ 2 ಲೀಟ್ರು 800 ml ಅಂದರೆ 2 ಲೀಟ್ರ್ 800 ml ಇಲ್ಲ ಅಂದರೆ 3 ಲೀಟ್ರು ನೀರನ್ನ ಕುಡಿಲೇಬೇಕಾಗ್ತದೆ. ಕಡಿಮೆ ಅಂದರೆ 3 ಲೀಟ್ರ್ ನೀರು ಕುಡಿಬೇಕಾಗ್ತದೆ. ಅದೇ ರೀತಿ ಅವರು ಎಷ್ಟು ತೂಕ ಇರ್ತಾರೆ ಆ kgಗೆ 40 ml ಹಂಗೆ ನೀವು ಕ್ಯಾಲ್ಕುಲೇಟ್ ಮಾಡಿದ್ರೆ ಅಷ್ಟು ನೀರು, ಕಡಿಮೆ ಅಂದರೆ ಅಷ್ಟು ನೀರು ನೀವು ಪ್ರತಿಯೊಬ್ಬರು ಕುಡಿಲೇಬೇಕಾಗ್ತದೆ. ಎರಡನೆಯ ಒಂದು ಮನೆಮದ್ದು ಅಂತಂದರೆ, ಪ್ರತಿದಿನ ರಾತ್ರಿ ಒಂದು ದೊಡ್ಡ ಲೋಟ ತಣ್ಣೀರಿಗೆ 2 ಚಮಚ ಕೊತ್ತಂಬರಿ ಬೀಜವನ್ನು ಹಾಕಿ ನೆನೆಸಿಡಿ. ಮಾರನೇ ದಿನ ಈ ಒಂದು ಕೊತ್ತಂಬರಿ ಬೀಜ ನೆನೆಸಿದ ನೀರನ್ನು, ಕೊತ್ತಂಬರಿ ಬೀಜದ ಸಮೇತ ಆ ನೀರನ್ನು ನೀವು ಸೇವನೆ ಮಾಡೋದ್ರಿಂದ ಗ್ಯಾಸ್ಟ್ರೈಟಿಸ್ ಸಮಸ್ಯೆ, ಅಮ್ಲಪಿತ್ತ, ಹೈಪರ್ ಅಸಿಡಿಟಿ ಸಮಸ್ಯೆ ನಿವಾರಣೆ ಆಗ್ತದೆ. ಈ ಒಂದು ಔಷಧಿಯನ್ನು, ಮನೆಮದ್ದನ್ನು ನೀವು 7 ದಿನ ಮಾಡಿದ್ರೆ ಸಾಕು, ಈ ಒಂದು ಸಮಸ್ಯೆಯಿಂದ ನೀವು ಮುಕ್ತಿ ಹೊಂದಬಹುದು. ಮೂರನೆಯ ಒಂದು ಮನೆಮದ್ದು ಅಂತಂದರೆ ದ್ರಾಕ್ಷಿ. ಪ್ರತಿದಿನ 8ರಿಂದ 10 ಒಣ ದ್ರಾಕ್ಷಿಯನ್ನು ನೀವು ಸೇವನೆ ಮಾಡೋದ್ರಿಂದ ಈ ಅಮ್ಲಪಿತ್ತ ಸಮಸ್ಯೆ ಅಥವಾ ಗ್ಯಾಸ್ಟ್ರೈಟಿಸ್ ಸಮಸ್ಯೆಯಿಂದ ನೀವು ದೂರ ಆಗಬಹುದು. ನಾಲ್ಕನೇ ಒಂದು ಮನೆಮದ್ದು ಅಂತಂದರೆ ಸೋಂಪು. ನೀವು ನೋಡಿರ್ಬೋದು, ಯಾವುದೇ ಒಂದು ಹೋಟೆಲ್ಗಳಲ್ಲಿ ಅಥವಾ ರೆಸ್ಟೋರೆಂಟ್ಗಳಲ್ಲಿ ಹೋದರೆ ಕ್ಯಾಶ್ ಕೌಂಟ್ರಲ್ಲಿ ನೀವು ಹೋದಾಗ ಅಲ್ಲಿ ಸೋಂಪು ಇಟ್ಟಿರ್ತಾರೆ. ಇದರ ಅರ್ಥ ಏನು ಅಂತಂದರೆ, ತಿಂದ ಆಹಾರ ಸುಲಭವಾಗಿ ಜೀರ್ಣ ಆಗಲಿ ಅಂತ ಇಟ್ಟಿರ್ತಾರೆ. ಆದ್ದರಿಂದ ಪ್ರತಿಯೊಬ್ಬರೂ ಊಟ ಆದ ನಂತರ 1 ಚಮಚ ಸೋಂಪಿಗೆ ಅರ್ಧ ಚಮಚ ಸಕ್ಕರೆಯನ್ನು ಮಿಶ್ರಣ ಮಾಡಿ ಪ್ರತಿನಿತ್ಯ ಊಟ ಆದ ನಂತರ ನೀವು ಅಗಿದು ತಿನ್ನೋದ್ರಿಂದ ಈ ಗ್ಯಾಸ್ಟ್ರೈಟಿಸ್ ಸಮಸ್ಯೆ, ಅಮ್ಲಪಿತ್ತ ಸಮಸ್ಯೆ, ಹೈಪರ್ ಅಸಿಡಿಟಿ ಸಮಸ್ಯೆ ನಿವಾರಣೆ ಆಗ್ತದೆ.
ಐದನೆಯ ಒಂದು ಮನೆಮದ್ದು ಅಂದರೆ ಗುಲ್ಕನ್. ಪ್ರತಿದಿನ ರಾತ್ರಿ ಒಂದು ಲೋಟ ಹಾಲಿಗೆ ಒಂದು ಚಮಚ ಗುಲ್ಕನ್ನ ಮಿಶ್ರಣ ಮಾಡಿ ನೀವು ಕುಡಿಯೋದ್ರಿಂದ ಈ ಹೈಪರ್ ಅಸಿಡಿಟಿ, ಗ್ಯಾಸ್ಟ್ರೈಟಿಸ್ ಸಮಸ್ಯೆ ನಿವಾರಣೆಯಾಗ್ತದೆ. ಆರನೆಯ ಒಂದು ಮನೆಮದ್ದು ಅಂದರೆ ಎಳನೀರು. ಪ್ರತಿ ದಿವಸ ಹೆಚ್ಚೆಚ್ಚು ಈ ಒಂದು ಗ್ಯಾಸ್ಟ್ರೈಟಿಸ್ ಸಮಸ್ಯೆಯಿಂದ ಬಳಲ್ತಾ ಇದ್ದವರು ಪ್ರತಿನಿತ್ಯ ಎಳ್ನೀರು ಕುಡಿಯೋದು ತುಂಬಾ ಒಳ್ಳೆಯದು. ಪ್ರತಿನಿತ್ಯ ನೀವು ಎಳ್ನೀರು ಕುಡಿಯೋದ್ರಿಂದ ಈ ಒಂದು ಸಮಸ್ಯೆ ದೂರ ಆಗ್ತದೆ ಹಾಗೂ ಹೈಪರ್ ಅಸಿಡಿಟಿ, ಅಮ್ಲಪಿತ್ತ, ಗ್ಯಾಸ್ಟ್ರೈಟಿಸ್ ಸಮಸ್ಯೆಯಿಂದ ನೀವು ದೂರ ಆಗ್ಬೋದು ಅಂತ ಹೇಳ್ತಾ ಹಾಗೂ ಆರೋಗ್ಯವನ್ನು ನೀವು ಕಾಪಾಡ್ಕೋಬಹುದು ಅಂತ ಹೇಳ್ತಾ ಇವತ್ತಿನ ಈ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನನ್ನ ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಎಲ್ಲ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.